ಇದುವರೆಗೆ ಸಕಲ ಪೂಜ್ಯರು ಗುರುದೇವನನ್ನ ಕುರಿತು ಬಹಳ ಸುಂದರವಾಗಿ ಮಾತನ್ನ ಆಡಿಕೊಂಡು ಬಂದಿದ್ದಾರೆ. ಅಮರೇಶ್ವರಪ್ಪಾಜಿಯವರು ಒಂದೆಲ್ಲರಿಗೆ ಸೂಚನೆ ಕೊಟ್ಟರು, ತಾವು ಏನಾದರೂ ಕೂಡ ಈ ವೇದಿಕೆಯನ್ನು ಹಂಚಿಕೊಂಡು ಮಾತಾಡೋರಿದ್ರೆ ಅದು ಸದ್ಗುರು ಗೋಳೇಶ್ವರಪ್ಪಾಜಿಯವರು ಮಾಡಿರತಕ್ಕಂಥವರ ಜೀವನ ಅವಧಿಯಲ್ಲಿ ಈ ಸಮಾಜವನ್ನ, ಧರ್ಮವನ್ನ ಅವರು ಯಾವ ರೀತಿಯಾಗಿ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ, ತಮ್ಮ ಲೀಲೆಯನ್ನು ಮಾಡಿದ್ದಾರೆ, ಅದನ್ನೇ ಮಾತಾಡಬೇಕು ಅನ್ನುವಂಥ ಮಾತನ್ನು ಬಹಳ ಒತ್ತು ಕೊಟ್ಟು ಹೇಳಿದ್ದಾರೆ. ಅದು ಬಹಳ ಸಂತೋಷದ ಮಾತು. ಬಂಧುಗಳೇ, ನಮ್ಮೂರವರು ಸ್ವರೂಪಾನಂದರು ಶಾಸ್ತ್ರದಲ್ಲಿ ಹೇಳ್ತಾರೆ, ಗುರುವಿನ ಲೀಲೆಯನ್ನ, ಗುರುವಿನ ವರ್ಣನೆಯನ್ನ ಈ ಜಗತ್ತಿನೊಳಗ ಯಾರಿಂದಲೂ ಮಾಡಲು ಸಾಧ್ಯನೇ ಇಲ್ಲ. ಯಾಕಂದ್ರೆ ಭೂಮಿನ ಹಾಳಿ ಮಾಡಿಕೊಂಡು ಈ ಸಪ್ತಸಾಗರನ ಶಾಯಿ ಮಾಡಿ, ಮೇರುಗಿರಿ ಪರ್ವತವನ್ನ ಲೆಕ್ಕಣಿಕೆ ಮಾಡಿ, ಪೆನ್ನ ಮಾಡಿ ಗುರುವಿನ ಮಹಿಮೆಯನ್ನ ನಾವು ಬರಿತಾ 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 ಹೋದ್ರೆ ಬರೆಯುವ ಪೆನ್ನು ಮಂಡಾಯಿತು, ಬರೆಯುವ ಹಾಳೆ ಮುಗೀತು, ಸಪ್ತಸಾಗರದೊಳಗಿರತಕ್ಕಂಥ ಶಾಯಿನ ಮುಗೀತು, ಇನ್ನೂ ಸದ್ಗುರುನಾಥನ ಲೀಲೆ ಉಳಿತು ಅನ್ನುವಂಥ ಮಾತನ್ನು ವೇದಾಂತವರು ಹೇಳುತ್ತಿರ್ತಾರೆ. ಅಂತಹ ಗುರುವಿನ ಮಹಿಮೆಯನ್ನ ಎಷ್ಟು ವರ್ಣನೆ ಮಾಡಿದ್ರು ಕೂಡ ಕಡಿಮೆ ಅಂತ ಹೇಳಿ ಶರಪಭೂಷಣರು ಒಂದು ಪದ ಬರೀತಿರ್ತಾರೆ. ತಾವೆಲ್ಲ ಕೇಳಿರಬಹುದು. ಸದ್ಗುರುನಾಥ ಎಂಥವ ಅಂತ ಕೇಳಿದ್ರೆ ಬಹಳ ಸುಂದರ ಪದ್ಯ ಬರೀತಾರೆ. ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ, ಆದಿಯಲ್ಲಿ ಸಿದ್ಧರು ಹೋದ ಮರಗವ ತೋರಿ, ಆದಿಯಲ್ಲಿ ಸಿದ್ಧರು ಹೋದ ಮರಗವ ತೋರಿ, ಭೇದವ ಬಿಡಿಸಿದ, ಭೇದವ ಬಿಡಿಸಿದ ಸಾಧು ಮೂರ್ತಿ ಗುರು ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ. ನರ ಜನ್ಮದೊಳಗೆ ಬಂದು ಪ್ರಪಂಚದ ಕಡಲ ಮಧ್ಯದಿ ನಿಂದು, ಈ ನರ ಜನ್ಮದೊಳಗೆ ಬಂದು ಪ್ರಪಂಚದ ಕಡಲ ಮಧ್ಯದಿ ನಿಂದು, ಅರೆತು ಮರೆತು ಒಮ್ಮೆ ಗುರುಯಾದು ನೆನೆದರೆ, ಅರೆತು ಮರೆತು ಒಮ್ಮೆ, ತಿಳಿದು ತಿಳಿಲಾರ್ದನ, ಅರೆತು ಮರೆತು ಒಮ್ಮೆ ಗುರುಯಾದು ನೆನೆದರೆ, ಗುರುತಿಟ್ಟು ಅವರಿಗೆ, ಗುರುತಿಟ್ಟು ಅವರಿಗೆ ಪರತತ್ವ ತೋರಿದ ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ. ಇನ್ನು ಎರಡು ಸಾಲು ಪದ ಅದ. ಇಲ್ಲಿ ಸದ್ಗುರುನಾಥ ಮಾಡಿದಂಥ ಕೆಲಸ ಜಗತ್ತಿನೊಳಗೆ ಯಾವ ದೇವರ ಕಡೆಯಿಂದನೂ ಕೂಡ ಆಗಲ್ಲ. 33 ಕೋಟಿ ದೇವತೆಗಳಿಗೆ ನಾವು ಮಾಡಿದಂತ ಭಕ್ತಿಯ ಫಲವನ್ನು ಕೊಡ್ಲಿಕ್ಕೆ ಬರ್ತದೆ, ವರ ಕೊಡ್ಲಿಕ್ಕೆ ಬರ್ತದೆ. ಆದರೆ ಇನ್ನೊಂದದು ಯಾವುದು ಅಂತಂದ್ರೆ, ಜೀವನದಲ್ಲಿ ಮೂರು ಸುಖ ಅದಾವ. ಒಂದು ಇಹ ಸುಖ, ಎರಡನೇದು ಪರಸುಖ, ಮೂರನೇದು ಪರತರ ಸುಖ. ಪ್ರಾಪಂಚ ಜೀವನದಲ್ಲಿ ನಾವೇನು ಹುಡುಕ್ತೀವಲ್ಲ, ಇದು ಇಹ ಸುಖ. ಇನ್ ಬಳಿಕ ಸ್ವರ್ಗ ಸುಖ ಸಿಗಬೇಕಾಗಿತ್ತು ಅಂದ್ರೆ ನಾವು ದಾನ ಧರ್ಮಾದಿಗಳಿಂದ ಆ ಸುಖ ಸಿಗುತ್ತದೆ. ಇಹ ಸುಖ, ಪರಸುಖ. ಇನ್ನ ಪರತರ ಸುಖ ಅಂದ್ರೆ ಏನಪ್ಪಾ ಅಂತ ಕೇಳಿದರೆ, ಈ ಜಗತ್ತಿನ ಒಳಗೂ ಹೊರಗೂ ವ್ಯಾಪಕನಾದಂತ ಪರಮಾತ್ಮನ ಅಪರೋಕ್ಷ ಜ್ಞಾನ ಅದು ಎಲ್ಲೋ ಒಬ್ಬ ಗುರುವಿಗಿರುತ್ತದೆ. ಒಬ್ಬನಿಗೆ ಇರುತ್ತದೆ ಅದು, ಬಹಳ ಜನರಿಗೆ ಇರುವುದಿಲ್ಲ. ಅದಕ್ಕೆ ಭಗವಂತ ಹೇಳ್ತಾನೆ, ಮನುಷ್ಯಾಣಾಮ ಸಹಸ್ರೇಶು. ಅರ್ಜುನ, 1000 ಮನುಷ್ಯರಲ್ಲಿ ಒಬ್ಬನಿಗೆ ಜ್ಞಾನ ಆಗುತ್ತದೆ. ಜ್ಞಾನ ಆದಂತ 1000 ಮನುಷ್ಯರೊಳಗೆ ಒಬ್ಬನಿಗೆ ಪ್ರತ್ಯಕ್ಷ ಜ್ಞಾನ ಆಗ್ತದೆ. ಹೇಳಿದ್ರಲ್ಲ ಅವ್ರು ಆಗಲೇ, ನಿಮ್ಗಷ್ಟೊಂದು ತಿಳಿಲಿಲ್ಲ. ಶ್ರೋತ್ರಿ ಬ್ರಹ್ಮನಿಷ್ಠ ಅಂತ. ಶ್ರೋತ್ರಿ ಅಂದ್ರೆ ಏನಪ್ಪ? ಆತ್ಮಜ್ಞಾನ, ಅಪರೋಕ್ಷ ಜ್ಞಾನ. ಅಹಂ ಬ್ರಹ್ಮಾಸ್ಮಿ, ಖಲಿದ್ವಂ ಬ್ರಹ್ಮ, ಏಕಮೇವಾದ್ವಿತಿ ಬ್ರಹ್ಮ. ಈ ಶಬ್ದಗಳ ಪರಿಪೂರ್ಣತೆ ಯಾವ ಸದ್ಗುರುವಿನಲ್ಲಿದೆಯೋ ಅವನೇ ಮಾತ್ರ ಗುರುವಿನ ಪದಕ್ಕೆ ಅರ್ಹನು ಅನ್ನುವಂಥ ಮಾತನ್ನ. ಬಂಧುಗಳೇ, ಸದ್ಗುರುಗಳು ಗುಳೇಶ್ವರಪ್ಪಾಜಿಯವರು ಮದ್ಗೊಂಡ್ ಮಹಾರಾಜರಿಗೆ ಒಂದ್ಸಲ ಆದೇಶ ಮಾಡ್ತಾರೆ, ಮಧು ಮಗನ, ಇಷ್ಟು ದಿವ್ಸ ನೀ ಡೊಳ್ಳಿನ ಪದ ಹಾಡ್ಕೋತ ಬಂದಿ, ಸಮಾಜಕ್ಕೆ ಏನ್ ಕೊಟ್ಟಂಗಾತು?
ಸಮಾಜದ ಧರ್ಮ ಉತ್ತರೋತ್ತರವಾಗಿ ಬೆಳಿಬೇಕಾಗಿತ್ತು ಅಂದ್ರೆ ಸಂಗೀತ ಆಯಿತು ನಿನ್ನ ಕಡೆಯಿಂದ, ಆದರೆ ಸಾಹಿತ್ಯ ಬೇಕಾಗಿದೆ. ಉಪನಿಷತ್ ಹೇಳ್ತದೆ, ಸಂಗೀತ ಮತ್ತು ಸಾಹಿತ್ಯ ಇಲ್ಲದ ಧರ್ಮ ಅದು ಎದಕ್ಕೂ ಬಾರದ ಧರ್ಮ. ಆದ್ದರಿಂದ ನೀ ಏನ್ ಮಾಡ್ಬೇಕು ಅಂದ್ರೆ, ಹುಟ್ಟಿದ ಮನುಷ್ಯ ಒಂದ್ಸಲ ಸಾಯ್ತದ, ನೀನು ಸಾಯ್ತಿ ನಾನು ಸಾಯ್ತೀನಿ ಮಗನ. ಈ ಸಮಾಜಕ್ಕೊಂದು ಉತ್ತಮವಾದಂಥ ಸಂದೇಶ ಕೊಡಬೇಕಾಗಿತ್ತು ಅಂದ್ರೆ ಅಮೋಘ ಸಿದ್ದೇಶ್ವರನ ಧರ್ಮ ಸಂದೇಶದ ಗ್ರಂಥವನ್ನು ಬರಿಬೇಕು ಅಂತ ಆಜ್ಞೆ ಮಾಡಿದ್ರು. ಅವಾಗ ಅಪೋಳಂತಾರ, ಅಪ್ಪ ಅದು ನನ್ನಿಂದ ಹೆಂಗ್ ಸಾಧ್ಯ? ಅಮೋಘ ಸಿದ್ದೇಶ್ವರಪ್ಪ ಈ ಭೂಮಿಗೆ ಬಂದು 1000 ವರ್ಷ ಆಯಿತು, ಎಷ್ಟೋ ಮಹಾನ್ ಮಹಾನ್ರೆಲ್ಲ ಇಲ್ಲಿ ಬಂದು ಹೋಗಿದ್ದಾರೆ. ಹಸಿಗಿಡಕ್ಕೆ ಬೆಂಕಿ ಹಚ್ಚಿದವ್ರು ಅದಾರ, ಆಗ ಬಿತ್ತಿ ಆಗನ ಬೆಳೆದವ್ರು ಅದಾರ, ಬೇಡಿದ್ದೆಲ್ಲ ಕೊಟ್ಟು ಹೋಗಿದವ್ರದಾರ. ನನ್ನಿಂದ ಹೇಗೆ ಸಾಧ್ಯ ಅಂತ ಅಂದ್ಕೂಡ್ಲೆ ನಿನ್ನಿಂದ ಸಾಧ್ಯ ಆಗ್ತದೆ, ಅದಕ್ಕೆಲ್ಲ ನಾ ಆಶೀರ್ವಾದ ಮಾಡ್ತೀನಿ ಅಂತೇಳಿ 3 ತಿಂಗಳ ಪರ್ಯಂತರವಾಗಿ ಅವರ ಮಠದಲ್ಲಿ ಇದ್ಕೊಂಡು, ಆಗ ಇವರೆಲ್ಲ ಆಲ್ಬಳದ ಮುಖ್ಯವರು ಇದ್ದವರೇ. ಪೂಜ್ಯನೀಯ ಗುರುದೇವರು 3 ತಿಂಗಳ ಪರ್ಯಂತರವಾಗಿ ಶ್ರೀಮಠದಲ್ಲಿ ಇಟ್ಕೊಂಡು ಆ ಗ್ರಂಥ ಮುಂದೆ ಯಾವನಾದರೂ ಬಹಳ ಬುದ್ಧಿ ಇದ್ದಾವೆ ಅಂತಂದ್ರೆ ದೊಡ್ಡದರ ಬರಲಿ ಸಣ್ಣದರ ಬರಲಿ, ಆದರೆ ಆಧಾರ ಬೇಕಲ್ಲ. ಗಡಿಗೆ ಮಾಡ್ಲಿಕ್ಕೆ ಮಣ್ಣು ಆಧಾರ ಬೇಕು, ಬಂಗಾರದ ಒಡವೆಗಳು ಮಾಡ್ಲಿಕ್ಕೆ ಬಂಗಾರ ಆಧಾರ ಬೇಕು. ಹಂಗ ಈ ಸಿದ್ಧಟಿಗೆ ಪುರಾಣವನ್ನ 1000 ಪ್ರತಿಗಳನ್ನ ಬರಿಬೇಕಾದ್ರೆ ಮೊದಲು ಆಧಾರ ಬೇಕು ಮಗನ, ನಿನಗೆ ತಿಳಿದಷ್ಟು ಅದನ್ನು ಬರೆದಿಡು ಅಂತ ಹೇಳಿದಾಗ ಮದಗೊಂಡೇಶ್ವರಪ್ಪ ಇವರು 3 ತಿಂಗಳ ಪರ್ಯಂತ ಶ್ರೀಮಠದಲ್ಲಿ ಅದನ್ನು ಬರೆದು ಪ್ರಕಾಶನ ಮಾಡಿದ್ದಾರಂತ ತಿಳ್ಕೊಂಡು ಇಷ್ಟು ಜನ ನಾವೆಲ್ಲ ಕ್ಯಾರಿ ಹುಟ್ಟಿ ಇವತ್ತಿನ ಸದ್ಗುರು ಗುಳೇಶ್ವರಪ್ಪಾಜಿಯವರ ಆಶೀರ್ವಾದ ಮಾಡಿದ್ದಿಲ್ಲ ಅಂದ್ರೆ ಅಮೋಘಸಿದ್ಧ ಎಲ್ಲಿ ಅದಾನ, ಹೆಂಗದಾನ, ಎಂಥವ ಅದಾನ, ಅವರ ಮಠಗಳು ಎಷ್ಟು, ಅವರಿಗೆ ನಮ್ಗೇನು ಸಂಬಂಧ ಅಂತಕ್ಕಂಥದ್ದು ನಮಗೆ ಯಾರಿಗೂ ಸಹಿತ ಗುರುತ ಇದ್ದಿದ್ದಿಲ್ಲ ಬಂಧುಗಳೇ. ಅಂಥ ಒಂದು ಧರ್ಮ ಸಂಸ್ಕಾರವನ್ನ, ನಮ್ಮಲ್ಲಿರ್ತಕ್ಕಂಥ ಬಾಂಧವ್ಯವನ್ನ ಶಿರವಾಳ ಮುತ್ತನಿಗಿಂತ ಮೊದಲು ಕ್ಯಾವಿ ಹುಟ್ಟೋರು ನಮ್ಮ ಸಿದ್ಧಟಿಗಳು ನೋಡೇ ಇಲ್ಲ. ನಾವು ನೋಡ್ರಿ, ಯಾರು ನೋಡಿಲ್ಲ. ಅವರೇ ನಮ್ಮ ಪರಂಪರೆಗೆ ಈ ಧರ್ಮವನ್ನ ಕಲ್ಪಿಸಿಕೊಟ್ಟಂತ ಪುಣ್ಯಾತ್ಮರು. ಅಂಥ ಗುರುಗಳು ಬಹಳ ಲೀಲೆಗಳನ್ನು ಮಾಡಿದ್ದಾರೆ. ನಮ್ಮ ಪರಮಣ ಕಾಕ ಒಂದ್ಸಲ ಹೇಳಿದ್ರು ನನಗೆ, ನಾ ಪುರಾಣಕ್ಕೆ ಹೋದಾಗ, ಅಹಮದ್ನಗರ ಅಂತ ಗುರುತಿದೆ ನಿಮಗೆ. ಅಹಮದ್ನಗರದ ಗೊಂದಲಿ ಸಮಾಜದ ಇಬ್ಬರು ಗಂಡ ಹೆಂಡತಿ ಶಿರವಾಳ ಮುತ್ಯನ ವಾರ್ತೆಯನ್ನು ಕೇಳಿ ಮಠಕ್ಕೆ ಬಂದು ದರ್ಶನ ಮಾಡಿದ್ರು. ಯಾವ್ದವ್ರು ಇವತ್ತು ಕೇಳಿದ್ರು, ಅವ್ರು ಮಾತಾಡೋದು ಸ್ವಲ್ಪ ಬಹಳ ಗಂಭೀರ ಇತ್ತು ಅವ್ರದ್ದು. ಯಪ್ಪ, ನಾವು ನಗರ ಗ್ರಾಮಚ ಆಲೇತ ಎದಕ್ಕೆ ಬಂದಿರಿ ಅಂತ ಕೇಳಿದ್ರು. ಮಕ್ಕಳಿಲ್ಲಪ್ಪ ನಮಗೆ, ಅದಕ್ಕೆ ನಿಮ್ಮ ಹೆಸರು ಬಹಳ ಜನರ ಬಾಯಲ್ಲಿ ಕೇಳಿದ್ದೀವಿ, ಮಕ್ಕಳು ಬೇಕಾಗಿ ಬಂದಿದ್ದೀವಿ, ಪರವಾಗಿಲ್ಲ ಹೇಳಿ ಅವರಿಗೆ ಆಶೀರ್ವಾದ ಮಾಡಿ ಪ್ರಸಾದ ಕೊಟ್ಟರು. ಗಂಡ ಮಗ ಹುಟ್ಟಿ ಬರ್ತಾನ, ಹುಟ್ಟಿದ ಕೂಡಲೇ ಮಠಕ್ಕೆ ತಂದು ಜಡಿ ತಕೊಂಡು ಹೋಗ್ಬೇಡ್ರಿ ಮಕ್ಕಳೇ ಅಂತ.
ಪ್ರಸಾದ ಕೊಟ್ಟರು, ಗರ್ಭ ನಿಂತು ಮಗನ ಹುಡ್ತು. ಶ್ರೀಮಠಕ್ಕೆ ಅವರು ಜಡಿ ತೆಗಿಲಿಕ್ಕೆ ಬಂದ್ರು. ಜಡಿ ಕಾರ್ಯಕ್ರಮ ಎಲ್ಲ ಮುಗೀತು. ಬಿಸಿಲು ದಿನ ಆ ಮಗುವಿಗೆ ಏನಾಯ್ತು ಗೊತ್ತಾಗಲಿಲ್ಲ. ಆ ಮಠದಲ್ಲಿ ಆ ಮಗು ಪ್ರಾಣ ಕೊಡ್ತಾ ಇದೆ. ಅಪ್ಪವ್ರ ಆಶೀರ್ವಾದ ಮಾಡಿ ಜಡಿ ತೆಗೆದು ಒಳಗ್ ಮಠದಾಗ ಹೋಗಿದ್ದಾರೆ. ಈ ಕಡೆ ಹೊಡ್ಕೊಂಡು ಬಿಡ್ಕೊಂಡು ಅಳ್ಳಕ್ ಶುರು ಮಾಡಿದ. ನೀ ಕೊಟ್ಟಿ ನೀ ಕಸ್ಕೊಂಡು ಹೋದಿ ಗೂಳಿ ಮುತ್ಯ, ನೀ ಕೊಟ್ಟಿ ನೀ ಕಸ್ಕೊಂಡು ಹೋದಿ ಗೂಳಿ ಮುತ್ಯ. ಈ ಶಬ್ದ ಅವ್ರಿಗೆ ಮ್ಯಾಗ ಬಿದ್ದ ಕೂಡಲೇ ಮಠದಾಗಿಂದ ಹೊರಗೆ ಬಂದ್ರು. ನೋಡಿದ್ರು ಅವರು, ಏಯ್ ಸುಳಿ ಮಕ್ಕಳೇ ಅಳಿಬೇಡ್ರಿ, ಅವ್ನು ಸತ್ತಿಲ್ಲ ಅಂತ ಹೇಳಿದ್ರು. ಅವ್ರ ಹೆಗಲ ಮ್ಯಾಗಿಂತ ಶಲ್ಯ ಇತ್ತು. ಸತ್ತ ಮಗನ ಮೇಲೆ ಅದನ್ನ ಶಲ್ಯ ಹಾಕಿದ್ರು. ಮುಖದ ಮೇಲೆ ಕೈ ಹಾಕಿ, ಏ ಎಷ್ಟೊಂದು ಮನಂತ ಮಗನೇ ಏಳು ಅಂತ ಶಲ್ಯ ತೆಗೆದ್ರೆ ಸತ್ತು ಕೂಸು ಜೀವಂತ ಆಗಿ. ಇದು ಬಹಳ ದಿನದ ಮಾತಲ್ಲ, ಸುಮಾರು ಒಂದು ಅಪ್ಪವ್ರ ಲಿಂಗದಾಗಕ್ಕಿಂತ ಮೊದಲು ಒಂದು 40 ವರ್ಷದ ಹಿಂದಿನ ಮಾತಿದ್ದು, 40 ವರ್ಷದ ಹಿಂದಿನ ಮಾತು. ಜೀವಂತ ಆಯ್ತು, ತಾಯಿ ತಂದೆಗೆ ಸಂತೋಷ ಆಯ್ತು. ಅಪ್ಪವ್ರು ಹೇಳ್ತಿರ್ತಾರೆ, ಏಯ್ ನಿಮ್ಗೊಂದು ಮಾತು ಹೇಳ್ತೀನಿ ಮಕ್ಕಳೇ, ನೆನಪಿಡುವರಿ ಅಂದರು. ಏನ್ ನೆನಪಿಡ್ಬೇಕಂದ್ರೆ, ಜವಳ ತಗೊಂಡೀಗ ತಕೊಂಡೀಗ ಸದ್ದ ನಿಮ್ಮ ಊರಿಗೆ ಹೋಗ್ತಿರ್ಲ, ಇನ್ ಮರಳಿ ನನ್ನ ಶ್ರೀ ಮಠಕ್ಕೆ ನೀವು ಜಾತ್ರೆಗೆ ಬರ್ರಿ, ಆದ್ರೆ ಈ ಮಗನಿಗೆ 18 ವರ್ಷ ಆಗ ತನಕ ಶಿರವಾಳ ಮಠಕ್ಕೆ ತರಬ್ಯಾಡ್ರಿ ಅಂತ ಗುರುಗಳ ಆಜ್ಞೆ ಮಾಡಿದ್ರು. ಆಯ್ತ್ರಿಯಪ್ಪ ಅಂದ್ರು. 18 ವರ್ಷ ಆಗ ತನಕ ತರಬೇಡ ಅಂತ ಹೇಳಿದ್ರು. ಕರ್ಕೊಂಡು ಹೋದ್ರು. ಅವರಿಗೆ 16 ವರ್ಷನಾಗ 18 ವರ್ಷ ಆದಂಗ ಆಗ್ಯದ. 18 ವರ್ಷ ತನಕ ತರಬೇಡ್ರಿ ಅಂತ ಅವ್ರು ಹೇಳ್ಯಾರ. ಆದ್ರೆ 16 ವರ್ಷ ಆದ ಬಳಿಕ ಅವ್ರಿಗೆ ಲೆಕ್ಕ ತೆಪ್ಪಿತ್ತು ಅಂತ ಗೊತ್ತಾಗಲಿಲ್ಲ. ಆ ಬಳಿಕ ಗುರುಗಳ ಆಜ್ಞೆಯನ್ನ ತಪ್ಪಿಸಿಕೊಂಡು 16 ವರ್ಷಿಗೆ ಶಿರವಾಳ ಮಠಕ್ಕೆ ತಗೊಂಡು ಬಂದ್ರ ಆ ಖುಷಿ. ಆದ್ರ ಜಾತ್ರೆ ಮಾಡಿದ್ರು ಬಾದ್ಮಿದು. ರಾತ್ರಿ ತಾಯಿ ಮಗಲಾಗ ಮಲ್ಕೊಂಡಂತ ಮಗ ಎದ್ದು ಹೋಗಿ ಗುಡಿ ಹಿಂದೆ ಶೀತಳ ಬಾಯದ ಒಳಗೆ ಹೋಗಿ ಬಿದ್ದು ಸತ್ ಬಿಡುತ್ತು. ಆಗೆಲ್ಲ ಕಡೆ ಹುಡುಕಾಡಿದ್ರೆ ಸಿಗ್ಲಿಲ್ಲ ಮಗ. ಆ ಬಳಿಕ ಬಾವಿ ಒಳಗೆ ನೋಡೋ ತನಕ ಅವನ ಕೈಕಾಲೆಲ್ಲ ಕಾಣ್ತಿದ್ದು. ಇಲ್ಲೇ ಇದ್ದಾರಪ್ಪ ಅಂತ ಹೇಳೋಗಿ ತೆಗೆದ್ರು, ಮ್ಯಾಲ್ ತಂದ್ರು. ಯಾರ ಮಗ ಯಾರ ಮಗ ಅಂತ ಹಿಂಗ ಕೇಳ್ಕೋತ ಬರೋದ್ರೊಳಗ, ಯಪ್ಪ ನಾವು ನಗರದವ್ರಿ, ನಾವೇ ನಮ್ಮ ಮಗನೇ ರೀ. ಜಡಿ ತಕೊಂಡು ಹೋದ ಇವನೇ ಏನು? ಹ್ಞೂನ್ರಿ ಅಪ್ಪ. ಮತ್ ನಿಮ್ಗೆ ಏನ್ ಹೇಳಿದ್ನಾ? ಹೌದಪ್ಪ, ನಮ್ಗೆ ಹೇಳಿದ್ರಿ, ನಮ್ಗೆ ನೆನಪುಳಿಲಿಲ್ಲ, ನಾವು 18 ಮುಗ್ದಾವ ಅಂತೇಳಿ ತಗೊಂಡು ಬಂದೀವಿ ಅಂಥೇಳಿ ಹೇಳಿದ್ರಂತ. ಅಪ್ಪವ್ರು ಹೇಳಿದ್ರಂತ, ನೋಡಪ್ಪ ನೀ ಕೊಟ್ಟಿ ನೀ ಕಸ್ಕೊಂಡು ಹೋದಿ ಅಂತ ನನ್ನ ಮ್ಯಾಲ ನೀವೆಲ್ಲ ಅಳ್ಳಾಕತ್ತೀರಿಯಲ್ಲ, ಆ ಸಮಯದಲ್ಲಿ ಮರಳಿ ನಿಮ್ಮ ಮಗ ನಿಮ್ಗೆ ಕೊಟ್ಬಿಟ್ಟೆ. ಆದ್ರೆ ಗುರುವಿನ ವಚನ ತಕ್ಕಂತೆ ನೀವು ನಡ್ಕೊಂಡು ಹೋಗ್ಲಿಲ್ಲ, ಅದಕ್ಕೆ ಈ ಮಗ ನಿಮ್ಮವಲ್ಲಪ್ಪ, ಇವ ನಮ್ಮ ಮಠದವ ಅಂತ ಹೇಳಿ ತಿಳ್ಕೊಂಡು ಹೇಳಿಬಿಟ್ರಂತ ಮಹಾರಾಜರು.
ಬಂಧುಗಳೇ, ಇಂಥವು ಅನೇಕ ಲೀಲೆಗಳು ನಮ್ಮಲ್ಲಿ ಪಕ್ಕದಲ್ಲಿ ಶಿರ್ವಾಳದ ಗ್ರಾಮ ಪಕ್ಕದಲ್ಲಿ ಕರ್ಜಗಿ ಮತ್ತು ಕಲ್ಲಿಪುರ್ಗಿ, ಶಾವಳ, ಗುಂಗುರುಗಾವ ಮತ್ತು ಹಿಳ್ಳಿ ಅಂತ ಬರ್ತಾವ, ಅಂದೇವಾಡಿ ಅಂತ ಬರ್ತವೆ. ಅಂದೇವಾಡಿ ಗ್ರಾಮ ಕಪೂರಂ ಕುದುರೆ ಮೇಲೆ ಹೋದಾಗ ಅಲ್ಲಿರುವಂತಹ ಅಂದೇವಾಡಿ ಮಗಳು ಚಂದವ ಸೌಕರ್ತಿ ಅಂತ ಹೇಳಿ ಅಪ್ಪ ಅವ್ರ ಮುಖ ಬಾಡಿದ್ ನೋಡಿ, ಯಪ್ಪ ಮಠದಾಗ ನಿನಗೆ ಇಷ್ಟು ದಿವಸ ಯಾರು ಎರಕಿ ಮಾಡಿರಲ್ಲ, ಅವರೆಲ್ಲ ಭಾವ ಹೆಂಗಿತ್ತಂದ್ರೆ ತಾಯಿ ಮಗನಂತೆ ನಡ್ಕೊಂಡು ಹೋಗ್ತಿದ್ರು. ನಿಮ್ಗೆ ಯಾರೂ ಎರ್ಕಿಲ್ಲ, ಅದಕ್ಕೊಂದಿಷ್ಟು ನೀರು ಇಡ್ತೀನಿ, ಎಣ್ಣೆ ಹಚ್ಚಿ ನಿಮ್ಮನ್ನ ಎರಕಿ ಮಾಡ್ತೀನಿಯಪ್ಪ ಅಂಥೇಳಿ ನೀರಿಗೆ ಹಚ್ಚಿದ್ಲು. ಅವ್ರ ಇನ್ನೊಬ್ಬರು ಗೆಳತಿ ಗಂಗಮ್ಮ ಗೌಡತಿಯನ್ನು ಕರ್ಸ್ಕೊಂಡು ಎರಿಬೇಕಂತ ವಿಚಾರ ಮಾಡಿದ್ರು. ಅವರಲ್ಲಿ ಒಂದಿಷ್ಟು ಸಂಶಯ ಐತಂತ, ಅಪ್ಪ ವೈಷ್ಣವದಾನ ಮತ್ತು ನಾವು ಅವನಿಗೆ ಕೂಸೆಲ್ಲ ಹ್ಯಾಂಗೆ ಎರಿಯುವುದು ಅಂತ ಹೇಳಿ ತಿಳ್ಕೊಂಡಂದಾಗ ಅವರು ತಮ್ಮ ಮನುಷ್ಯನೊಳಗಿನ ವಿಚಾರನ್ನ ಗೋಳಿ ಮುತ್ತೆರಿ ಗುರುತಾತು. ಯವ ಎರಿತಂತ ಇಚ್ಛಾ ಮಾಡಿದಿ, ಮತ್ ಮನಸ್ಸಿನೊಳಗೆ ಏನೋ ಆಲೋಚನೆ ಮಾಡ್ತಿದ್ದೆಲ್ಲ, ನಡಿ ಬಸ್ಸಲ್ಕ ಅಂತ ಹೇಳಿ ಕರ್ಕೊಂಡು ಬಂದ್ರಂತ. ನೀ ಎಣ್ಣೆ ತಗೊಂಡು ಬಾ, ನಾ ಬಸ್ಸಲ್ಕ್ ನಡಿತೀನಿ ಅಂತೇಳಿ. ಈಕೆ ಮನ್ಯಾಗ ಹೋಗಿ ಎಣ್ಣೆ ಬಾಟ್ಲಿ ತಗೊಂಡು ಬರೋದಾಗ ಕೋಳೇಶ್ವರ ಅಪ್ಪಾಜಿಯವರು ಬಸ್ಸಲೊಳಗೆ ಕೂಸಾಗಿ ಆಡ್ಲಕತ್ತಿದ್ರು. ಇಬ್ರು ಗಾಬರಿ ಆದ್ರು. ಮುತ್ತೆ ಎಲ್ಲಿ ಹೋದ, ಈ ಕೂಸನ್ನ ಇಟ್ಟು ಹೋಗ್ಯಾನಂತೇಳಿ. ಅವಾಗ ಅವರೇ ಹೇಳ್ತಿರ್ತಾರ, ಅವನೇ ನಾ ಇದ್ದೀನಿ ಅಮ್ಮ, ಎರಿರಿ ನೀವು ಅಂಥೇಳಿ ಮಗುವಾಗಿ ಅವರ ಕಡೆಯಿಂದ ಎರ್ಸ್ಕೊಂಡು ನೀವು ನಡ್ರಿ ಕೋಲೆಂದೆ ತಂದ ಕೂಡಲೇ ಮತ್ತೆ ಮೊದಲು ಹೆಂಗಿದ್ರು ಹಂಗೆ ಬಂದು ಬಟ್ಟೆ ತೊಟ್ಕೊಂಡು ಹೊರಗೆ ಬಂದ್ರಂತ. ಇದು ನಡೆದಂಥ ಘಟನೆಗಳು. ಅಂತಹ ಸದ್ಗುರುನಾಥ ಜಗತ್ತಿನೊಳಗ ಅಮೋಘ ಸಿದ್ಧನೇ ಪ್ರತಿಯಾಗಿ ಬಂದು ನಮ್ಮ ನಿಮ್ಮ ಎಲ್ಲರನ್ನ ಉದ್ಧಾರ ಮಾಡಿದ್ದಾನೆ. ಇಲ್ಲಿ ಒಂದು ವಿಶೇಷವಾದಂಥ ಮಾತು ತಮ್ಗೆ ಹೇಳ್ಬೇಕಂದ್ರೆ, ಗೊಜ್ಜೆ ಮತ್ತು ಒಡೆಯರ ಪರಿವಾರ ಬಾಂಧವ್ಯ ಇದು. ಸ್ವಲ್ಪ ನೀವೆಲ್ಲ ಗಮನ ಇಟ್ಕೋರಿ, ಬಹಳ ದೂರ್ಲಿಂದ ಬಂದಿದ್ರಿ. ಒಂದೇ ತಾಯಿಯ ಮಲೆ ಹಾಲನ್ನು ಕುಡದಂಥವ್ರು ಅಣ್ಣತಮ್ಮರು ಇಂಥ ಕೆಲಸ ಮಾಡಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಆ ಬಳಿಕ MLA, MP, ಪಂತ ಪ್ರಧಾನ ಹಿಡ್ಕೊಂಡು ಎಲ್ಲರ ಜಗತ್ತೊಳಗೆ ರಗಡ ಶ್ರೀಮಂತರಿದಾರ. ಆದ್ರೆ ಸದ್ಗುರುನಾಥನ ಪುಣ್ಯಸ್ಮರಣೆ ಮಾಡೋರು ನಮ್ಮ ಭಾರತದಲ್ಲಿ ನೀವ್ಯಾರಾದ್ರೂ ಕಂಡ್ರೆ ನಿಮ್ಮ ಭಾಷಣದೊಳಗೆ ಹೇಳ್ಬಹುದು. ಇದು ಎಲ್ಲರಿಗೂ ಬರುವಂತ ಮಾತಲ್ರಿ. ಗುರುವಿನ ಪುಣ್ಯ ಸ್ಮರಣೆ ನಾವು ಮಾಡಬೇಕಾಗಿತ್ತು ಅಂದ್ರೆ ಪೂರ್ವ ಜನ್ಮದ ಅನಂತ ಜನ್ಮದ ನಿಷ್ಕಾಮ್ಯ ಪುಣ್ಯ ಇದ್ರನ ಗುರುವಿನ ಪುಣ್ಯ ಸ್ಮರಣೆ ಮಾಡ್ಲಿಕ್ಕೆ ಬರ್ತದೆ ಬಂಧುಗಳೇ. ಎಲ್ಲರಿಗೂ ಆ ಮಾತು ಸಾಧ್ಯ ಇಲ್ಲ. ನೋಡಿ ಅವ್ರದೆಲ್ಲ ಒಡೆಯರ ಮತ್ತು ಗೊಜ್ಜೆ ಇದು ಒಂದಕ್ಕೊಂದು ನೆಡತನ ಸಂಬಂಧದ ಮಾತದು. ಆದ್ರೆ ನಾವು ಬರಾಕತ್ತಿಲ್ಲಿಗೆ ಸುಮಾರು ಅಜ್ಜನ ಪುಣ್ಯತಿಥಿ 27 ವರ್ಷ ಐತ್ ಮಾಡ್ಲಿಕ್ಕತ್ಯಾರ.
ಇಲ್ಲಿನೂ ಮಾಡ್ತಾ ಇದ್ರು ಅವರು. ಒಂದ್ಸಲ ನಮ್ಮ ಸಹೋದರಿ ಅಕ್ಕ ಮಹಾದೇವಿ ಅಕ್ಕ ಅವ್ರು ಕೇಳಿದ್ರು, ಯಪ್ಪ ನಾವು ಇನ್ಸಲ್ ಕರಂಜಿ ಒಳಗೆ ಬಾಬನ್ ಪುಣ್ಯತಿಥಿ ಮಾಡ್ತೀವಿ, ನೀವು ಬರೋದಿಲ್ಲ ಏನಂತ ಕೇಳಿದ್ಲು. ನಾವು ಹೇಳಿದೆವು, ಅಕ್ಕ ನಾವು ಬರ್ಬೇಕಾದ್ರೆ ಶಿರ್ವಾಳದಲ್ಲಿ ಕೂಡ ಪುಣ್ಯತಿಥಿ ಕಾರ್ಯಕ್ರಮ ಇರ್ತದೆ, ಇದಕ್ಕೆ ನೀವು ಬರಕ್ಕಾಗಲ್ಲ, ಇದನ್ನು ಬಿಟ್ಟು 3 ದಿನಗಳ ನಂತರ ನೀವು ಮಾಡುತ್ತಂದ್ರೆ ನಾವು ಬರ್ತೀವಿ ಅಂತ ಹೇಳಿ ಬಾಬಾ ಅವ್ರಿಗೆ ಹೇಳಿದ್ರು. ಆ ಮಾತನ್ನೇ ಅವ್ರು ಕೇಳ್ಕೊಂಡು ಇಲ್ಲಿ ತನಕ ಮಾಡ್ಕೋತ ಹೊಂಟಿದ್ದಾರೆ. ನನಗನಿಸ್ತದ ಬಹುತೇಕವಾಗಿ 9 ದಿನಗಳ ಪರ್ಯಂತ ಹರಿಪಾಠ, ಹರಿಭಜನೆ, ಕೀರ್ತನ, ಪ್ರವಚನ, ಅದು ಅದರ ಜೊತೆ ಅನ್ನದಾಸೋಹನು ಕೂಡ, ಜ್ಞಾನದಾಸೋಹ, ಅನ್ನದಾಸೋಹ, ಈ ಒಂದು ಅಮೂಲ್ಯವಾದಂಥ ಸೇವೆ ಬಹುತೇಕವಾಗಿ ನಾವು ಮಠ ಕಟ್ಕೊಂಡು ಏನದೀವಲ್ಲ, ನಮ್ಮ ಕಡೆಯಿಂದ ಈ ಕೆಲಸ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತೀನಿ ನಿಮಗೆ. ಭಾಷೆದಲ್ಲಿ ಹೇಳಕ್ ಬರ್ತದೆ, ಗುರುವಿಗೆ ತನು, ಲಿಂಗಕ್ಕೆ ಮನ, ಜಂಗಮಕ್ಕೆ ಧನ. ಇದು ವಾಚನದ ರೂಪದಲ್ಲಿ ಹೇಳಕ್ ಬರ್ತದೆ, ಭಾಷಣದಾಗ ಹೇಳಕ್ ಬರ್ತದೆ. ಅಪರೋಕ್ಷವಾಗಿ ತನು ಮನ ಧನ ಗುರುವಿಗೆ ಅರ್ಪಣೆ ಮಾಡುವಂತ ಜಾಗ ಯಾವುದಾದರೂ ಇದ್ರೆ ನಮ್ಮ ಮಹಾರಾಷ್ಟ್ರ ರಾಜ್ಯ ಕೊಲ್ಲಾಪುರ ಜಿಲ್ಲೆ ಶಿರೋಳ ತಾಲೂಕು ಹಾತ್ಕಲಂಗಡ ತಾಲೂಕಿನ ಇನ್ಸಲಕರಂಜಿ ಗ್ರಾಮದ ಒಡೆಯರ ಮತ್ತು ಗೊಜ್ಜೆ ಬಂಧುಗಳ ಕಾರ್ಯಕ್ರಮದಲ್ಲಿ ಬಂದು ನಾವೆಲ್ಲ ನೋಡಬೇಕು ಬಂಧುಗಳೇ. ಅಂಥ ಪುಣ್ಯ ಸ್ಮರಣೆಯನ್ನು ಬಹಳ ಭಕ್ತಿ ಇಟ್ಕೊಂಡು ಅವರು ಮಾಡಿದ್ದಾರೆ. ಮಾತಿನಂತೆಲ್ಲ ಅವರು ಮಾತಾಡೋರಲ್ಲ. ನಾ ಏನ್ ಮಾತಾಡಿ ಶಬ್ದ ಹೇಳ್ತೀವಲ್ಲ, ಶಬ್ದಕ್ಕೆ ನಡ್ಕೊಂಡು ಹೋಗ್ತಕ್ಕಂಥದ್ದು ಯಾವುದು ಪರಂಪರೆ ಮತ್ತು ಪರಿವಾರ ಇತ್ತು ಅಂದ್ರೆ ಅದು ಗೊಜ್ಜೆ ಮತ್ತು ಒಡೆಯರ ಪರಿವಾರ ಅಂತ ನಾನು ಹೇಳಿ, ಸಮಯ ಬಹಳ ಆಗ್ಯದ. ಅಮರೇಶ್ವರಪ್ಪಾಜಿಯವರು ಕೂಡ ತಮಗೆಲ್ಲ ಉಪದೇಶ ಮಾಡೋರಿದ್ದಾರೆ. ಅದಕ್ಕೆ ಜೀವನದಲ್ಲಿ ಏನಿಲ್ಲ, ಗುರುವಿನ ಸ್ಮರಣೆ ಮತ್ತು ಗುರುವಿನ ಸೇವೆ ಇದು ಸಿಗುವುದು ಬಹಳ ಕಠಿಣದ. ಇದನ್ನು ಯಾವ ಮಾಡಿದಾನೆ ಅವನಿಗೆ ಜೀವನದೊಳಗೆ ಯಾವುದು ಕೊರತೆನೇ ಇಲ್ಲ ಮತ್ತು ಬಂಧನ ಕೂಡ ಇಲ್ಲ. ಅವರಿಗೆ ಸರ್ವ ಸುಖ ಪ್ರಾಪ್ತ ಆಗ್ತದನ್ನುವಂಥ ಮಾತನ್ನ ನಮ್ಮನ್ನ ಎಲ್ಲ ಸಾಧು ಮೂರ್ತಿಗಳನ್ನು ಕರೆಸ್ಕೊಂಡು ಈ ಸಭೆಯನ್ನ ಉದ್ದೇಶಿಸಿ ಸನ್ಮಾನಿಸಿ ಮಾತನಾಡಲಿಕ್ಕೆ ಮಾಡಿಕೊಟ್ಟಂಥ ನಮ್ಮ ಗೊಜ್ಜೆ ಪರಿವಾರದ ಮತ್ತು ಒಡೆಯರ ಪರಿವಾರಕ್ಕೆ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್.